Hi friends, welcome back to my channel. ಸ್ನೇಹಿತರೆ, ನಮ್ಮ ಆಯುರ್ವೇದದಲ್ಲಿ ಅನೇಕ ಬಗೆಯ ಗಿಡಮೂಲಿಕೆಗಳಿವೆ. ಇವು ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ಅದರಲ್ಲಿ ಒಂದಾಗಿರೋದು ಜ್ಯೇಷ್ಠ ಮಧು. ಜ್ಯೇಷ್ಠ ಮಧುವನ್ನು ಬಳಸ್ಕೊಂಡು ನಾವು ಮನೇಲೇ ಮುಲಾಮನ್ನು ತಯಾರಿಸ್ಕೊಳ್ಬೋದು ಅಥವಾ ಕ್ರೀಮನ್ನು ತಯಾರಿಸ್ಕೊಳ್ಬೋದು. ಈ ಕ್ರೀ ಈ ಕ್ರೀಮನ್ನು ಯಾವುದೇ ಬಗೆಯ ಚರ್ಮ ರೋಗವನ್ನು ಗುಣಪಡಿಸಲಿಕ್ಕೆ ಬಳಕೆ ಮಾಡ್ಕೊಳ್ಬೋದು. ತುರಿಕೆ, ಕಜ್ಜಿ, ಎಕ್ಸಿಮಾನಂತಹ ಪ್ರಾಬ್ಲಮನ್ನು ಹಾಗೂ ಸೊರಾಸಿಸ್ನಂತಹ
ಯಾವುದೇ ಬಗೆಯ ಚರ್ಮ ರೋಗವನ್ನು ಗುಣಪಡಿಸಲಿಕ್ಕೆ ಈ ಕ್ರೀಮ್ ನಿಮಗೆ ಹೆಲ್ಪ್ ಆಗುತ್ತೆ.
ಅದಲ್ಲದೆ ಕಜ್ಜಿ, ತುರಿಕೆ, ಗಜಕರ್ಣನೂ ಕೂಡ ಹಾಗೂ ಚರ್ಮದ ಯಾವುದೇ ಪ್ರಾಬ್ಲಮನ್ನು ದೂರಪಡಿಸಲಿಕ್ಕೆ ಈ ಮುಲಾಮು ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ.
ಇವತ್ತಿನ ಈ ಮುಲಾಮನ್ನು ತಯಾರಿಸಲಿಕ್ಕೆ, ಕ್ರೀಮನ್ನು ತಯಾರಿಸಲಿಕ್ಕೆ ನಮಗೆ ಬೇಕಿರೋದು ಜ್ಯೇಷ್ಠ ಮಧು. ಜ್ಯೇಷ್ಠ ಮಧು ಸಾಮಾನ್ಯವಾಗಿ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ಜ್ಯೇಷ್ಠ ಮಧು, ಮಧುಕ, ಯಷ್ಟಿ ಮಧು ಅಂತಲೂ ಕೂಡ ಕರೀತಾರೆ. ಸಕ್ಕರೆಗಿಂತ ಸಿಹಿಯಾಗಿರುತ್ತೆ ಇದು. ಇದರ ಕಷಾಯ ಮಾಡಿಕೊಂಡು ಕುಡಿದ್ರೆ ಸಕ್ಕರೆ ಹಾಕಬೇಕಾಗಿಲ್ಲ, ಅಷ್ಟು ರುಚಿಯಾಗಿರುತ್ತೆ ಹಾಗೂ ಸಿಹಿಯಾಗಿರುತ್ತೆ. ಒಣ ಕೆಮ್ಮು, ಗಂಟ್ಲು ಕೆರೆತ, ಗಂಟ್ಲಲ್ಲಿ ನೋವಾಗುವುದು, ಕೆಮ್ಮು, ಕಫದಲ್ಲಿ ಇದು ರಿಲೀಫನ್ನು ಕೊಡುತ್ತೆ. ಹಾಗೆ ಸಂಧಿವಾತ ಹಾಗೂ ಗಂಟು ಗಂಟುಗಳಲ್ಲಿ ಆಗುವಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ಒಳ್ಳೆಯದು. ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಅದಲ್ಲದೆ ಮಕ್ಕಳಿಗೆ ಕೊಡೋದ್ರಿಂದ ಜ್ಞಾಪಕ ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ತಲೆಹೊಟ್ಟಿನ ಸಮಸ್ಯೆಯನ್ನು ದೂರಪಡಿಸುತ್ತೆ ಹಾಗೂ ಕೂದಲು ಉದುರುವಂತಹ ಸಮಸ್ಯೆಯನ್ನು ದೂರಪಡಿಸುತ್ತೆ. ಹಾಗೆ ಸ್ಕಿನ್ನಲ್ಲಿ ಆಗುವಂತಹ ತೊಂದರೆಗಳನ್ನು ದೂರಪಡಿಸುತ್ತೆ. ಮತ್ತು ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್, ಮುಖದಲ್ಲಿ ಬಂಗು ಏನಾದರೂ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಈ ಜ್ಯೇಷ್ಠ ಮಧು ಬಹಳನೇ ಹೆಲ್ಪ್ ಆಗಿರುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂತಹ ಈ ಜ್ಯೇಷ್ಠ ಮಧುವನ್ನು ನಾವು ಸ್ಕಿನ್ನಿಗೆ ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ಬೋದು ಅಂತಂದರೆ, ಒಂದು ಚಮಚದಷ್ಟು ಜ್ಯೇಷ್ಠ ಮಧು ಪುಡಿಯನ್ನು ತೆಗೆದುಕೊಳ್ಳಿ. ಇದರ ಜೊತೆಗೆ ನಮಗೆ ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ ಬೇಕಾಗಿರುತ್ತೆ. ಅರಿಶಿಣದ ಪುಡಿಯಲ್ಲಿಯೂ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇರುತ್ತೆ. ಹಾಗಾಗಿ ಬ್ಯಾಕ್ಟೀರಿಯಾದಿಂದ ಆಗಿರುವಂತಹ ಯಾವುದೇ ಗಾಯ ಆಗಿರ್ಬೋದು, ತುರಿಕೆ ಆಗಿರ್ಬೋದು, ಕಜ್ಜಿ ಆಗಿರ್ಬೋದು, ಅದನ್ನು ಕಡಿಮೆ ಮಾಡಲಿಕ್ಕೆ ಈ ಅರಿಶಿಣ ನಮಗೆ ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ನಮಗೆ ಶುದ್ಧ ಆಕಳ ತುಪ್ಪ ಬೇಕಾಗಿರುತ್ತೆ. ಒಂದು ಚಮಚದಷ್ಟು ಆಕಳ ತುಪ್ಪವನ್ನು ಇದರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಒಂದು ಮುಲಾಮನ್ನು ತಯಾರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ. ಹಾಗೆ ಇದು ಒಂದು ರೀತಿ ಪೇಸ್ಟ್ ರೀತಿಯಲ್ಲಾಗತ್ತೆ. ಇದನ್ನು ಯಾವುದಾದ್ರೂ ಒಂದು ಡಬ್ಬದಲ್ಲಿ ಹಾಕಿ ನೀವು ಸ್ಟೋರ್ ಮಾಡ್ಕೊಳ್ಬಹುದು. ಹಾಗೆ ನಿಮಗೆ ಬೇಕಾದ ಟೈಮಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ತುಂಬ ದಿನಗಳವರೆಗೆ ಇಟ್ಕೋಬೇಡಿ, ಯಾಕಂದರೆ ತುಪ್ಪ ಹಾಕಿರೋದ್ರಿಂದ ಸ್ವಲ್ಪ ಸ್ಮೆಲ್ ಬರುತ್ತೆ. ಹಾಗಾಗಿ ಫ್ರೆಶ್ ಮಾಡಿಕೊಂಡು ಒಂದು ಹತ್ತು ದಿನ ಹದಿನೈದು ದಿನಕ್ಕೊಮ್ಮೆ ಮಾಡಿಕೊಂಡು ನೀವು ಸ್ಟೋರ್ ಮಾಡ್ಕೊಳ್ಬಹುದು. ಹಾಗೆ ನಿಮಗೆ ಎಲ್ಲಿ ಕಜ್ಜಿ, ಗಜಕರ್ಣ ಹಾಗೆ ಸೋರಿಯಾಸಿಸ್ನಂತಹ ಪ್ರಾಬ್ಲಮ್ ಇರುತ್ತೋ ಅಥವಾ ಇಸುಬಿನಂತಹ ಪ್ರಾಬ್ಲಮ್ ಇರುತ್ತೋ ಅಲ್ಲೆಲ್ಲ ನೀವು ಹಚ್ಕೊಳ್ಬಹುದು. ಅದ ಸಾಮಾನ್ಯವಾಗಿ ಮಕ್ಕಳಲ್ಲಿ ತುರಿಕೆ, ಮೈಯೆಲ್ಲ ತುರಿಸ್ತಾ ಇರುತ್ತೆ, ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಹಾಗೆ ಬೆವರಿನ ಗುಳ್ಳೆಗಳಾಗತ್ತೆ. ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಈ ಪೇಸ್ಟನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ. ಸ್ನಾನ ಮಾಡೋಕ್ಕಿಂತ ಮುಂಚೆ ಈ ಕ್ರೀಮನ್ನು ಮೈಗೆ ಹಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷ ಬಿಟ್ಟು ಸ್ನಾನ ಮಾಡಿಸೋದ್ರಿಂದ ಮೈಯಲ್ಲಿ ಆಗುವಂತಹ ತುರಿಕೆ ಕಡಿಮೆ ಆಗುತ್ತೆ, ಬೆವರು ಗುಳ್ಳೆಗಳು ಕಡಿಮೆ ಆಗುತ್ತೆ. ಇವತ್ತಿನ ಈ ಮನೆ ಮದ್ದು ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. Thank you.